Hello aspirants, welcome back to India for IAS. ಕನ್ನಡದಲ್ಲಿ ಕರೆಂಟ್ ಅಫೇರ್ಸ್ ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ಇಂದಿನ ವಿಡಿಯೋದಲ್ಲಿ ನೀಲಿ ಧ್ವಜ ಪ್ರಮಾಣೀಕರಣ ಅಥವಾ Blue Flag Certification ಅನ್ನ ಹೊಂದಿರುವಂತಹ ಬೀಚ್ಗಳಿಗೆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು. ಸೊ ಮೊದಲಿಗೆ ಕಾಂಟೆಕ್ಸ್ಟ್ ಅಥವಾ ಏನು ಸುದ್ದಿನಲ್ಲಿತ್ತು ಅಂತ ನೋಡ್ತಾ ಬಂದ್ರೆ, ಇತ್ತೀಚೆಗೆ ಮಹಾರಾಷ್ಟ್ರದ 5 ಬೀಚ್ಗಳಾದ ಅಂದ್ರೆ ರಾಯ್ಗಢ ಜಿಲ್ಲೆಯಲ್ಲಿರುವಂತಹ ಶ್ರೀವರ್ಧನ್ ಮತ್ತು ನಾಂಗಾವ್ ಬೀಚು, ಪಾಲ್ಗಾರ್ನಲ್ಲಿರುವಂತಹ ಪರ್ನಾಕ ಬೀಚು, ರತ್ನಗಿರಿ ಜಿಲ್ಲೆನಲ್ಲಿರುವಂತಹ ಗುಹಾಗರ್ ಮತ್ತು ಲಡ್ಘರ್ ಬೀಚ್ಗಳು ಇತ್ತೀಚೆಗೆ ಅಂತಾರಾಷ್ಟ್ರೀಯ ನೀಲಿ ಧ್ವಜ ಪ್ರಮಾಣೀಕರಣವನ್ನು ಪಡ್ಕೊಂಡಿದ್ದಾವೆ. ಸೊ ಆ ಮೂಲಕ 13+ ಇತ್ತೀಚೆಗೆ ಅಂದ್ರೆ ಇಲ್ಲಿವರೆಗೂ ಇದ್ದಂತಹ 13 ಬೀಚ್ಗಳ ಜೊತೆಗೆ ಈ 5 ಬೀಚ್ಗಳು ಸೇರೋದ್ರ ಮೂಲಕ ಭಾರತದಲ್ಲಿ 18 ಅಂತಾರಾಷ್ಟ್ರೀಯ ನೀಲಿ ಧ್ವಜ ಪ್ರಮಾಣೀಕರಣವನ್ನು ಹೊಂದಿರುವಂತಹ ಬೀಚ್ಗಳ ಪಟ್ಟಿಗೆ ಸೇರುತ್ತೆ. ಸೊ ಆ ಒಂದು ಸುದೃಷ್ಟಿಯಿಂದಾಗಿ ಈ ಒಂದು ನೀಲಿ ಧ್ವಜ ಅಥವಾ Blue Flag Certification ಅನ್ನೋ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನೀಲಿ ಧ್ವಜ ಅಥವಾ Blue Flag Certification ಅಂದ್ರೆ ಏನು ಅಂತ ನೋಡ್ತಾ ಬಂದಾಗ, ಇದೊಂದು ಪರಿಸರ ನಿರ್ವಹಣೆ, ಸುರಕ್ಷತೆ, ಲಭ್ಯತೆ ಅಂದ್ರೆ ಪ್ರವೇಶ ಸಾಧ್ಯತೆ ಆಗುವಂಥದ್ದು, ನೀರಿನ ಗುಣಮಟ್ಟ ಆಗಿರ್ಬೋದು ಮತ್ತು ಪರಿಸರ ಶಿಕ್ಷಣದಲ್ಲಿ ಉನ್ನತ ಗುಣಮಟ್ಟವನ್ನ ಪೂರೈಸುವಂತಹ ಬೀಚ್ಗಳೇನಿದಾವೆ, ಕಡಲ ತೀರಗಳೇನಿದಾವೆ, ಅದಕ್ಕೆ ಕೊಡಲ್ಮಾಡಲ್ಪಡುವಂತಹ ಅಂತಾರಾಷ್ಟ್ರೀಯ ಅಥವಾ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡುವಂತಹ ಒಂದು ಪರಿಸರಾತ್ಮಕ ಲೇಬಲ್ ಈ ಒಂದು ನೀಲಿ ಧ್ವಜ ಅಥವಾ Blue Flag Certification ಅನ್ನುವಂಥದ್ದು. ಇದೊಂದು ಮುಖ್ಯವಾಗಿ ಒಂದು ಪರಿಸರದ ಸುಸ್ಥಿರತೆ ಆಗಿರ್ಬೋದು ಅಥವಾ ಪರಿಸರದ ಗುಣಮಟ್ಟವನ್ನು ಕಾಪಾಡಿಕೊಳ್ಳುವಂಥದ್ದು, ಬೀಚ್ನಲ್ಲಿರುವಂತಹ ಕಡಲ ತೀರದ ಒಂದು ನೀರಿನ ಶುಚಿತ್ವವನ್ನು ಕಾಪಾಡಿಕೊಳ್ಳುವಂಥದ್ದು, ಅದನ್ನ ಎಲ್ಲರಿಗೂ ಈಸಿ ಆಕ್ಸೆಸ್ ಆಗೋ ರೀತಿಯಲ್ಲಿ ನೋಡಿಕೊಳ್ಳುವಂತಹ ಒಂದು ಅಂತಾರಾಷ್ಟ್ರೀಯ ಜಾಗತಿಕ ಮಟ್ಟದ ಪರಿಸರಾತ್ಮಕ ಲೇಬಲ್ಲೇ ನೀಲಿ ಧ್ವಜ ಅಥವಾ Blue Flag Certification ಅನ್ನುವಂಥದ್ದು. ಅನ್ನ ಈ ಸರ್ಟಿಫಿಕೇಟ್ ಅನ್ನ ಯಾರು ಕೊಡ್ತಾರೆ ಅಂತ ನೋಡ್ತಾ ಬಂದಾಗ, ಡೆನ್ಮಾರ್ಕ್ ರಾಷ್ಟ್ರದ ಪರಿಸರ ಮತ್ತು ಶಿಕ್ಷಣ ಪ್ರತಿಷ್ಠಾನ ಅನ್ನುವಂತಹ ಒಂದು ಸಂಸ್ಥೆ ಈ Blue Flag Certification ಅನ್ನು ಮಾಡ್ತಾ ಬರ್ತಾ ಇದೆ. ಮೊದಲಿಗೆ 1985ರಲ್ಲಿ ಫ್ರಾನ್ಸ್ ರಾಷ್ಟ್ರದ ಬೀಚ್ಗೆ ಕೊಡಲಾಯಿತು. ಆರಂಭದಲ್ಲಿ ಕೇವಲ ಯುರೋಪಿಯನ್ ಬೀಚ್ಗಳೇನಿದಾವೆ ಅಥವಾ ಯುರೋಪಿಯನ್ ಕಡಲ ತೀರಗಳೇನಿದಾವೆ ಅದಕ್ಕೆ ಮಾತ್ರನೇ ಕೊಡಲಾಗುತ್ತೆ. ಈ ಸರ್ಟಿಫಿಕೇಟ್ ಅನ್ನ ಪಡಿಬೇಕು ಅಂತ ಅಂದ್ರೆ ಸ್ವಚ್ಛತೆ, ಸೌಂದರ್ಯ ಮತ್ತು ಪರಿಸರ ಸುಸ್ಥಿರಗೆ ಸಂಬಂಧಿಸಿದಂತಹ 33 ಕ್ರೈಟೀರಿಯಾಸ್ ಇರ್ತವೆ, ಮಾನದಂಡಗಳಿರ್ತವೆ. ಈ 33 ಮಾನದಂಡಗಳನ್ನ ಪೂರೈಸುವಂತಹ ಬೀಚ್ಗಳಿಗೆ ಮಾತ್ರವೇ ಈ ಒಂದು ಬ್ಲೂ ಫ್ಲಾಗ್ ಅಥವಾ ನೀಲಿ ಧ್ವಜ ಸರ್ಟಿಫಿಕೇಟ್ ಅನ್ನ ಕೊಡಲಾಗತ್ತೆ. ಒಮ್ಮೆ ಈ ಒಂದು ಬ್ಲೂ ಫ್ಲಾಗ್ ಸರ್ಟಿಫಿಕೇಟ್ ಅನ್ನ ಪಡೆದ್ರೆ ಒಂದು ವರ್ಷಗಳಿಗೆ ಅವಧಿಯಲ್ಲಿ ಒಂದು ಲೈಕ್ ಒಂದು ವರ್ಷದ ಅವಧಿಗೆ ಇರುತ್ತೆ. ಪ್ರತಿ ವರ್ಷ ಇದನ್ನ ರಿನ್ಯೂವಲ್ ಅಥವಾ ನವೀಕರಣವನ್ನ ಮಾಡ್ತಾ ಬರಬೇಕಾಗತ್ತೆ. ಸೊ ಈ ಒಂದು ಸರ್ಟಿಫಿಕೇಟ್ ಅನ್ನ ನೀಡುವಂಥದ್ದು UNEP ಆಗಿರ್ಬೋದು and United Nations World Tourism Organisation ಆಗಿರ್ಬೋದು, ಮತ್ತೆ ಪರಿಸರ ಮತ್ತು ಶಿಕ್ಷಣ ಪ್ರತಿಷ್ಠಾನ ಸಂಸ್ಥೆ ಮತ್ತು IUCN ನ ಎಲ್ಲ ಅನ್ನು ಪ್ರತಿನಿಧಿಸುವಂತಹ ಅಂತಾರಾಷ್ಟ್ರೀಯ ತೀರ್ಪುಗಾರರಿಂದ ಈ ಒಂದು ಬೀಚ್ಗಳ ಒಂದು ಆಯ್ಕೆಯನ್ನ ಮಾಡಲಾಗತ್ತೆ. ಸೊ ಇದಿಷ್ಟು ನೀಲಿ ಧ್ವಜ ಅಥವಾ ಬ್ಲೂ ಫ್ಲಾಗ್ ಪಟ್ಟಿರುವಂಥದ್ದು. ಭಾರತದಲ್ಲಿರುವಂತಹ 12, ಅಂದ್ರೆ ಈಗ 5 ಬೀಚ್ಗಳನ್ನ ಸೆಲೆಕ್ಟ್ ಮಾಡಲಾಗಿದೆ. ಅದ್ರ ಜೊತೆಗೆ ಮೊದಲು ಇದ್ದಂತಹ 12 ಬೀಚ್ಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ, ಗುಜರಾತ್ ರಾಜ್ಯದ ಶಿವರಾಜಪುರ ಬೀಚ್ ಅನ್ನುವಂಥದ್ದು, ಒಡಿಶಾ ರಾಜ್ಯದ ಗೋಲ್ಡನ್ ಬೀಚ್, ದಿಯು ಕೇಂದ್ರಾಡಳಿತ ಪ್ರದೇಶದ ಗೋಘಲಾ ಬೀಚ್, ಕರ್ನಾಟಕದ ಕಾಸರಗೋಡ್ ಅಂಡ್ ಪಡುಬಿದ್ರಿ ಬೀಚ್, ಕೇರಳದ ಕಪ್ಪಾಡ್ ಮತ್ತು ಚಾಲ್ ಬೀಚ್, ಆಂಧ್ರ ಪ್ರದೇಶದ ಋಷಿಕೊಂಡ ಬೀಚ್, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದ ರಾಧಾನಗರ ಬೀಚ್, ತಮಿಳುನಾಡಿನ ಕೋವಲಂ ಬೀಚ್, ಪುದುಚೇರಿಯ ಈಡನ್ ಬೀಚ್, ಲಕ್ಷದ್ವೀಪದ ಮಿನಿಕಾಯ್ ತುಂಡಿ ಮತ್ತು ಕಡಮತ್ ಬೀಚ್ಗಳು. ಈ ಒಂದು 12 ಬೀಚ್ಗಳು ಏನು ಬ್ಲೂ ಫ್ಲಾಗ್ ಅಥವಾ ನೀಲಿ ಧ್ವಜ ಸರ್ಟಿಫಿಕೇಟ್ ಅನ್ನ ಏನು ಬೀಚ್ಗಳಾಗಿರ್ತವೆ ಅಥವಾ ಕಡಲ ತೀರಗಳಾಗಿರ್ತವೆ. ಈ ನೀಲಿ ಧ್ವಜ ಅನ್ನು ಪಡಿಬೇಕು ಅಂತ ಅಂದ್ರೆ ನಿಮ್ಗೆ ಹೇಳಿದಾಗೆ ಆವಾಗಲೇ 33 ಮಾನದಂಡಗಳನ್ನ, ಕ್ರೈಟೀರಿಯಾಗಳನ್ನ ಪೂರೈಸಬೇಕಾಗತ್ತೆ. ಆ ಕ್ರೈಟೀರಿಯಾಗಳನ್ನ, ಈ 33 ಕ್ರೈಟೀರಿಯಾಗಳನ್ನ ಮುಖ್ಯವಾಗಿ 4 ಸಬ್ ಹೆಡ್ಗಳಾಗಿ ಡಿವೈಡ್ ಮಾಡಲಾಗತ್ತೆ. ಒಂದು ಪರಿಸರ ಶಿಕ್ಷಣ ಮತ್ತು ಮಾಹಿತಿ, ಎರಡನೇದು ನೈರ್ಮಲ್ಯ ಮತ್ತು ನೀರಿನ ಗುಣಮಟ್ಟ, ಮೂರನೇದು ಸೇಫ್ಟಿ ಅಥವಾ ಸುರಕ್ಷತೆ, ನಾಲ್ಕನೇದು ಪರಿಸರ ನಿರ್ವಹಣೆ ಅನ್ನುವಂತಹ ಅಂಡರ್ಗಳಲ್ಲಿ ಈ ಒಂದು 32 ಕ್ರೈಟೀರಿಯಾಗಳನ್ನು ನೋಡ್ತಾ ಬರಬೇಕಾಗತ್ತೆ. ಈ ಒಂದು ಪರಿಸರ ಶಿಕ್ಷಣ ಅಂದ್ರೆ ಈ ಮಾನದಂಡಗಳಲ್ಲಿ ಮುಖ್ಯವಾಗಿ 4 ಸಬ್ ಹೆಡ್ ಇರ್ತವೆ. ಆ 4 ಸಬ್ ಹೆಡ್ಡಿಂಗ್ ಅಲ್ಲಿ ಮೊದಲನೇದು ಪರಿಸರ ಶಿಕ್ಷಣ ಮತ್ತು ಮಾಹಿತಿ. ಪರಿಸರ ಶಿಕ್ಷಣ ಮತ್ತು ಮಾಹಿತಿ ಅಂದ್ರೆ ಮುಖ್ಯವಾಗಿ ಶಿಕ್ಷಣ ಮತ್ತು ಜಾಗೃತಿಯನ್ನು ಕೊಡುವಂಥದ್ದು, ಅಂದ್ರೆ ಮಾಲಿನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹವಾಮಾನ ಬದಲಾವಣೆ ಮತ್ತು ಜೀವವೈವಿಧ್ಯದ ಸಂರಕ್ಷಣೆ ಬಗ್ಗೆ ಮಾಹಿತಿಯನ್ನ ಒದಗಿಸುವಂತಹ ಒಂದು ಪರಿಸರ ಶಿಕ್ಷಣ ಚಟುವಟಿಕೆಗಳನ್ನ ಕಡಲ ತೀರದಲ್ಲಿ ಕಡ್ಡಾಯವಾಗಿ ಹಮ್ಮಿಕೋಬೇಕಾಗಿರತ್ತೆ. ಮಾಹಿತಿ ಫಲಕಗಳನ್ನ ಅಂದ್ರೆ ಪರಿಸರ ಎದುರಿಸುತ್ತಾ ಇರುವಂತಹ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರಗಳು ಮತ್ತು ಅದನ್ನ ತಿಳಿಸ್ಕೊಡುವಂಥದ್ದು, ಅಂದ್ರೆ ಕಡಲ ತೀರಕ್ಕೆ ಬೀಚ್ಗಳಿಗೆ ಯಾರು ವಿಸಿಟರ್ಸ್ ಇರ್ತಾರೆ ಅವರಿಗೆ ತಿಳಿಯೋ ರೀತಿಯಲ್ಲಿ ಮಾಹಿತಿ ಫಲಕವನ್ನ ಅಳವಡಿಸ್ಕೋಬೇಕಾಗಿರತ್ತೆ. ಎರಡನೇ ಸಬ್ ಹೆಡ್ಡಿಂಗ್ ಆದಂತಹ ನೈರ್ಮಲ್ಯ ಮತ್ತು ನೀರಿನ ಗುಣಮಟ್ಟ ಅಂದ್ರೆ ಮುಖ್ಯವಾಗಿ ಕಡಲ ತೀರದ ನೀರುಗಳು ಶುದ್ಧವಾಗಿರಬೇಕು, ಸುರಕ್ಷಿತವಾಗಿರಬೇಕು. ಕಡಲ ತೀರಗಳಲ್ಲಿ ನಿಯಮಿತವಾದಂತಹ ನೀರಿನ ಒಂದು ಗುಣಮಟ್ಟದ ತಪಾಸಣೆಯನ್ನ ಕೈಗೊಳ್ತಾ ಬರಬೇಕು. ಅಂಡ್ ಯಾವುದೇ ರೀತಿಯಾದಂತಹ ಮಾಲಿನ್ಯ ಏನಾದರೂ ಕಂಡು ಬರದ್ರೆ ಈ ಒಂದು ಸರ್ಟಿಫಿಕೇಟ್ ಇಂದ ಅದನ್ನ ಹೊರಪಡೆಯಲಾಗತ್ತೆ. ಇನ್ನು ಸ್ವಚ್ಛತೆಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಕಡಲ ತೀರಗಳಿಗೆ ಅಥವಾ ಈ ಒಂದು ಬೀಚ್ಗಳಿಗೆ ಯಾವುದೇ ರೀತಿಯಾದಂತಹ ತ್ಯಾಜ್ಯವನ್ನು ಸೇರಿಸೋ ರೀತಿನಲ್ಲಿ ಇರೋದಿಲ್ಲ. ತ್ಯಾಜ್ಯ ನಿರ್ವಹಣೆಯನ್ನ ಮಾಡಬೇಕಾಗಿರತ್ತೆ, ಶೌಚಾಲಯಗಳನ್ನ ಸ್ಥಾಪನೆಯನ್ನ ಮಾಡಬೇಕಾಗಿರತ್ತೆ. ಅಂಡ್ ವಿಸಿಟರ್ಗಳಿಗೆ ಅಗತ್ಯವಾಗಿರುವಂತಹ ಮೂಲಭೂತ ಸೌಕರ್ಯಗಳನ್ನ ಒಳಗೊಂಡಂತಹ ಒಂದು ಕಡಲ ತೀರದ ಪರಿಸರ ಸ್ವಚ್ಛವಾಗಿರಬೇಕಾಗಿರತ್ತೆ. ಇನ್ನು ಮೂರನೇ ಸಬ್ ಹೆಡ್ಡಿಂಗ್ ಆದಂತಹ ಸುರಕ್ಷತೆಗೆ ಸಂಬಂಧಪಟ್ಟ ಹಾಗೆ ಲೈಫ್ ಸೇವಿಂಗ್ ಫೆಸಿಲಿಟೀಸ್ ಅಂತ ಕರಿತೀವಿ, ಅಥವಾ ಜೀವರಕ್ಷಕ ಸೇವೆಗಳನ್ನ ಒದಗಿಸಬೇಕಾಗಿರತ್ತೆ. ಅಂದ್ರೆ ಪ್ರವಾಸಿಗರಿಗೆ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳುವಂಥದ್ದು, ಜೀವರಕ್ಷಕ ಸೇವೆಗಳನ್ನ ಕೊಡುವಂಥದ್ದು, ಎಲ್ಲಾ ಸಮಯದಲ್ಲೂ ಲಭ್ಯವಿರೋ ರೀತಿಯಲ್ಲಿ, ಅಂದ್ರೆ ಈ ಫೆಸಿಲಿಟೀಸು 24x7 ಲಭ್ಯವಿರೋ ರೀತಿಯಲ್ಲಿ ನೋಡ್ಕೋತಾ ಬರ್ಬೇಕಾಗತ್ತೆ. ಅದ್ರ ಜೊತೆಗೆ ಸುರಕ್ಷತಾ ಸಲಕರಣೆಗಳು ಅಂತ ಕರಿತೀವಿ. ಅಂದ್ರೆ ಲೈಫ್ ಬೋಟ್ಗಳಾಗಿರ್ಬೋದು, ಲೈಫ್ ಜಾಕೆಟ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಲಭ್ಯತೆ ಇರಬೇಕು. ಅಂಡ್ ಎಮರ್ಜೆನ್ಸಿ ಅನ್ನುವಂಥದ್ದು ಅಂದ್ರೆ ತುರ್ತು ಯೋಜನೆಗಳನ್ನ ಕೈಗೊಳ್ಳುವಂಥದ್ದು, ಕಡಲ ತೀರಗಳು ತುರ್ತು ರಕ್ಷಣಾ ಯೋಜನೆಗಳಾಗಿರ್ಬೋದು, ಫಸ್ಟ್ ಏಡ್ ಬಾಕ್ಸ್ಗಳಾಗಿರ್ಬೋದು, ಪ್ರಥಮ ಚಿಕಿತ್ಸಾ ಸೇವೆಗಳನ್ನ ಹೊಂದಿರಬೇಕು ಅನ್ನುವಂಥದ್ದು. ಕೊನೆಯ ಸಬ್ ಹೆಡ್ಡಿಂಗ್ ಆದಂತಹ ಎನ್ವೈರನ್ಮೆಂಟ್ ಏನು ಲೈಕ್ ನಿರ್ವಹಣೆ ಅನ್ನುವಂಥದ್ದು ಅಥವಾ ಪರಿಸರ ಮ್ಯಾನೇಜ್ಮೆಂಟ್ ಅನ್ನುವಂಥದ್ದು, ನೈಸರ್ಗಿಕ ಸಂಪನ್ಮೂಲಗಳನ್ನ ಸಂರಕ್ಷಣೆ ಮಾಡುವಂಥದ್ದು, ತ್ಯಾಜ್ಯವನ್ನ ಅಂದ್ರೆ ಪ್ಲಾಸ್ಟಿಕ್ಗಳ ಮರುಬಳಕೆಯನ್ನ ಪ್ರೋತ್ಸಾಹಿಸುವಂಥದ್ದು, ಇಂಧನ ಮತ್ತು ನೀರಿನ ನಿರ್ವಹಣೆಯನ್ನ ಮಾಡುವಂಥದ್ದು. ಅಂದ್ರೆ ಈ ಪ್ರದೇಶಗಳಲ್ಲಿ ಬಳಸಲ್ಪಡುವಂತಹ ಇಂಧನ ಅಥವಾ ಎನರ್ಜಿ ಅನ್ನುವಂಥದ್ದು ರಿನ್ಯೂವಬಲ್ ಸೋರ್ಸಸ್ ಇಂದ ಬಂದಿರಬೇಕಾಗುತ್ತೆ. ಈ ರೀತಿಯಾಗಿ 4 ಸಬ್ ಹೆಡ್ಡಿಂಗ್ ಅಲ್ಲಿ ಒಟ್ಟಾರೆ 33 ಮಾನದಂಡಗಳನ್ನು ಪೂರೈಸುವಂತಹ ಬೀಚ್ಗಳಿಗೆ, ಕಡಲ ತೀರಗಳಿಗೆ ಈ ಒಂದು ನೀರು ಪರಿಸರ ಶಿಕ್ಷಣ ಆಗಿರ್ಬೋದು, ಮಾಹಿತಿಗಳನ್ನು ಕೊಡುವಂಥದ್ದು, ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವಂಥದ್ದು, ನೀರಿನ ಗುಣಮಟ್ಟವನ್ನು ಕೊಡುವಂಥದ್ದು, ಸುರಕ್ಷತೆಯನ್ನು ಕಾಪಾಡಿಕೊಳ್ಳುವಂಥದ್ದು ಮತ್ತು ಇದರ ಜೊತೆಗೆ ಪರಿಸರ ನಿರ್ವಹಣೆಯನ್ನು ಕೊಡಲಾಗತ್ತೆ. ಇನ್ನು ಈ ನೀಲಿ ಧ್ವಜವನ್ನ ಕೊಡಲು ಮಾಡಲ್ಪಡುವಂತಹ ಪ್ರೋಸೆಸ್ ಅಥವಾ ಪ್ರಕ್ರಿಯೆಯನ್ನು ನೋಡೋದಾದ್ರೆ ಮುಖ್ಯವಾಗಿ 3 ಹಂತದಲ್ಲಿರುತ್ತೆ. ಮೊದಲನೇ ಹಂತ ಅರ್ಜಿಯನ್ನು ಸಲ್ಲಿಸುವಂಥದ್ದು, ಆ ನಂತರದಲ್ಲಿ ಪರಿಶೀಲನೆ ಮಾಡಿ ಸರ್ಟಿಫಿಕೇಟ್ ಅನ್ನು ಕೊಡುವಂಥದ್ದು, ನಿಯಮಿತವಾಗಿ ತಪಾಸಣೆಯನ್ನ ಮಾಡುವಂಥದ್ದು, ಮೇಲ್ವಿಚಾರಣೆಯನ್ನು ಕೈಗೊಳ್ಳುವಂಥದ್ದು ಅಂಡ್ ವಾರ್ಷಿಕವಾಗಿ ನೀಲಿ ಧ್ವಜವನ್ನ ನವೀಕರಣೆಯನ್ನ ಮಾಡುವಂಥದ್ದು. ಅರ್ಜಿ ಸಲ್ಲಿಕೆ ಆದಂತಹ ನಂತರ ಶುಲ್ಕವನ್ನ ನಿಗದಿಪಡಿಸಿದ ಒಂದು ಮಾನದಂಡಗಳ ಆಧಾರದ ಮೇಲೆ ಬೀಚ್ಗಳನ್ನ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಸಂಬಂಧದಲ್ಲಿ ಎಲ್ಲಾ ಬೀಚ್ಗಳು, ಈ ಬೀಚ್ಗಳು 33 ಮಾನದಂಡಗಳನ್ನ ಅನುಸರಿಸ್ತಿದೆ ಅಂತ ಕಂಡು ಬಂದ್ರೆ ನೀಲಿ ಧ್ವಜವನ್ನ ಕೊಡ ಮಾಡಲಾಗತ್ತೆ. ಒಮ್ಮೆ ಪ್ರಮಾಣ ಪತ್ರವನ್ನ ಕೊಟ್ಟ ನಂತರ ಪ್ರತಿ ವರ್ಷ ಎಲ್ಲಾ ಮಾನದಂಡಗಳನ್ನ ಅಂದ್ರೆ 33 ಕ್ರೈಟೀರಿಯಾಗಳನ್ನ ಫಾಲೋ ಮಾಡ್ತಿದ್ಯಾ ಅಂತ ಖಚಿತಪಡಿಸ್ಕೊಳ್ಳೋದಿಕ್ಕೆ ಬೀಚ್ನಲ್ಲಿ ಆಗಾಗ ತಪಾಸಣೆಗಳನ್ನ, ಮೇಲ್ವಿಚಾರಣೆಗಳನ್ನ ಒಳಗೊಳ್ಳಬೇಕಾಗತ್ತೆ. ಆನಂತರದಲ್ಲಿ ವಾರ್ಷಿಕವಾಗಿ ಈ ಒಂದು ರಿವಿಷನ್ ಅನ್ನ ಅಂದ್ರೆ ನೀಲಿ ಧ್ವಜ ನವೀಕರಣವನ್ನ ವರ್ಷಕ್ಕೊಮ್ಮೆ ಮಾಡ್ಕೋತಾ ಬರಬೇಕಾಗತ್ತೆ. ಇದು ಒಂದು ಇರುವುದು. ಇಂತಹ ಬೀಚ್ಗಳು ಈ ಎಲ್ಲಾ ಕ್ರೈಟೀರಿಯಾಗಳನ್ನ ಒಳಗೊಂಡಿರುವಾಗಿರುತ್ತೆ. ಅಂಡ್ ನೀಲಿ ಧ್ವಜ ಪಡೆಯೋದ್ರ ಪ್ರಾಮುಖ್ಯತೆ ಏನು, ಇಂಪಾರ್ಟೆನ್ಸ್ ಏನು, ಏನಕ್ಕೆ ಪಡಿಬೇಕು ಅನ್ನುವಂತಹ ಉದ್ದೇಶ ಬಂದಾಗ ಮುಖ್ಯವಾಗಿ ಈ ನೀಲಿ ಧ್ವಜ ಅನ್ನುವಂಥದ್ದು ಅಥವಾ blue flag certificate ಅನ್ನುವಂಥದ್ದು ಕೇವಲ ಸರ್ಟಿಫಿಕೇಟ್ ಆಗಿರೋದಿಲ್ಲ. ಈ ಒಂದು ಸರ್ಟಿಫಿಕೇಟ್ ಪಡೆದಂತಹ ಬೀಚ್ಗಳು ಪರಿಸರ ಮತ್ತು ಸಾಮಾಜಿಕ ಜವಾಬ್ದಾರಿಯ ಒಂದು ಸಂಕೇತ ಅಂತಾನೆ ಕರಿತೇವೆ. ಅಂದ್ರೆ ಎನ್ವೈರನ್ಮೆಂಟ್ ಅಂಡ್ ಸೊಸೈಟಿ ರೆಸ್ಪಾನ್ಸಿಬಿಲಿಟಿಯ ಒಂದು ದ್ಯೋತಕ ಅಂತಾನೆ ಕೂಡ ಕರಿತಾ ಬರ್ತೀವಿ. ಮುಖ್ಯವಾಗಿ ಒಂದು ಏನದು ನೋಡ್ತಾ ಬಂದಾಗ ಪ್ರವಾಸೋದ್ಯಮವನ್ನ ಉತ್ತೇಜಿಸುವಂಥದ್ದು. ಯಾಕಂದ್ರೆ ಈ ಬೀಚ್ ಏನಿದಾವೆ, ಈ ಬ್ಲೂ ಫ್ಲಾಗ್ ಪಡೆದಂತಹ ಬೀಚ್ಗಳು ಒಟ್ಟಾರೆಯಾಗಿ 33 ಕ್ರೈಟೀರಿಯಾಸ್ ಇರುತ್ತೆ. ಈ 33 ಕ್ರೈಟೀರಿಯಾಸ್ ಅಲ್ಲಿ ನಿಮ್ಗೆ ಮೊದಲೇ ಹೇಳಿದ ಹಾಗೆ ಸ್ವಚ್ಛ ಬೃಹತ್ ಪ್ರಮಾಣದಲ್ಲಿ ಪ್ರವಾಸಿಗಳನ್ನ ಆಕರ್ಷಿಸುತ್ತೆ. ಅದು ರಾಷ್ಟ್ರೀಯ ಮಟ್ಟದಲ್ಲಾಗಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಾಗಿರ್ಬೋದು, ಪ್ರವಾಸಿಗರನ್ನ ಆಕರ್ಷಿಸುವ ಮೂಲಕ ಆದಾಯವನ್ನ ಜನರೇಟ್ ಮಾಡುತ್ತೆ. ಸುತ್ತಮುತ್ತಲ ಅಂದ್ರೆ ಬೀಚ್ ಸುತ್ತಮುತ್ತಲ ಇರುವಂತಹ ವ್ಯಾಪ್ತಿಯಲ್ಲಿರುವಂತಹ ನಾಗರಿಕರಿಗೆ ಆದಾಯವನ್ನ ಪ್ರೋಸೆಸ್ ಮಾಡುತ್ತೆ. ಆ ಮೂಲಕ ಪ್ರವಾಸೋದ್ಯಮವನ್ನ ಹೆಚ್ಚು ಮಾಡುತ್ತೆ ಅನ್ನುವಂಥದ್ದು, ಸುಸ್ಥಿರ ಅಭಿವೃದ್ಧಿಯನ್ನ ಯೋಜನೆ ಮಾಡುತ್ತೆ. ಈ 33 ಕ್ರೈಟೀರಿಯಾಸ್ಗಳಲ್ಲಿ ಸುಸ್ಥಿರವಾಗಿ ಈ ಬೀಚ್ಗಳನ್ನ ಬಳಸ್ಕೊಳ್ಳೋದ್ರ ಮೂಲಕ ಜೀವನೋಪಾಯವನ್ನು ಕೂಡ, ಅಂದ್ರೆ ಲೈಫ್ ಆಫ್ ಏನು ಲಿವಿಂಗ್ ಸ್ಟ್ಯಾಂಡರ್ಡ್ ಅನ್ನು ಕೂಡ ನಾವು ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು ಅನ್ನುವಂಥದ್ದು. ಅಂಡ್ ಈ ಬೀಚ್ಗಳ ಆಡಳಿತಾತ್ಮಕ ಸುಧಾರಣೆ, ನೀವು ಭಾರತದಲ್ಲಿ ನೋಡ್ಬೋದು, ಎಷ್ಟೋ ಬೀಚ್ಗಳಿಗೆ ಹೋದಾಗ ಪ್ಲಾಸ್ಟಿಕ್ ಕಸಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಎಲ್ಲಂದ್ರಲ್ಲೇ ಬಿದ್ದಿರುವಂಥದ್ದು, ಮ್ಯಾನೇಜ್ಮೆಂಟ್ ಸರಿ ಇಲ್ದಲೇ ಇರುವಂಥದ್ದು, ಈವನ್ ಫೀಸನ್ನು, ಶುಲ್ಕವನ್ನು ಕಲೆಕ್ಟ್ ಮಾಡಿದ್ರೂ ಕೂಡ ಎಷ್ಟೋ ಬೀಚ್ಗಳಲ್ಲಿ ಮೂಲಭೂತ ಅಗತ್ಯವಾದಂತಹ ಶೌಚಾಲಯಗಳ ಒಂದು ಏನು ಆಬ್ಸೆನ್ಸಿ ಅಥವಾ ಇಲ್ದಲೇ ಇರುವಂತಹ ಒಂದು ಕೆಟ್ಟ ಸ್ಥಿತಿಯನ್ನು ನಾವು ನೋಡ್ತಾ ಬಂದಿರ್ತೀವಿ. ಬಟ್ ಬ್ಲೂ ಫ್ಲಾಗ್ ಪಡಿಬೇಕು ಅಂತಂದ್ರೆ ಸುರಕ್ಷತೆ ಆಗಿರ್ಬೋದು, ಏನೋ ನೈರ್ಮಲ್ಯತೆ ಆಗಿರ್ಬೋದು, ಇವೆಲ್ಲವನ್ನು ಕಾಪಾಡ್ಕೋಬೇಕಾಗತ್ತೆ. ಆಡಳಿತಾತ್ಮಕವಾಗಿ ಸುಧಾರಣೆಯನ್ನ ಕಂಡುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಮುಖ್ಯ ಆಗಿರುತ್ತೆ. ಸೊ ಇದಿಷ್ಟು ಬ್ಲೂ ಫ್ಲಾಗ್ಗೆ ಸಂಬಂಧಪಟ್ಟಂಥದ್ದು. ಅಂಡ್ ಈ ಬ್ಲೂ ಫ್ಲಾಗ್ ಅನ್ನು ಕೊಡುವಂತಹ ಫೌಂಡೇಶನ್ ಫಾರ್ ಎನ್ವೈರನ್ಮೆಂಟಲ್ ಎಜುಕೇಶನ್ ಅಂತ ನಾವೇನ್ ಕರಿತೀವಿ, ಅಥವಾ FEE ಅಂತಲೂ ಕೂಡ ಕರಿತೀವಿ, ಅಥವಾ ಪರಿಸರ ಶಿಕ್ಷಣಕ್ಕಾಗಿ ಪ್ರತಿಷ್ಠಾನ ಅಂತ ಕರೆಯುವಂತಹ ಒಂದು ಇನ್ಸ್ಟಿಟ್ಯೂಷನ್ ಬಗ್ಗೆ ನೋಡೋದಾದ್ರೆ, ಇದೊಂದು 1981ರಲ್ಲಿ ಡೆನ್ಮಾರ್ಕ್ನಲ್ಲಿ ಸ್ಥಾಪನೆಯಾಗತ್ತೆ. ಪರಿಸರ ಶಿಕ್ಷಣಕ್ಕಾಗಿ ಪ್ರತಿಷ್ಠಾನ ಅನ್ನುವಂಥದ್ದು ಜಾಗತಿಕವಾಗಿ ಸುಸ್ಥಿರ ಅಭಿವೃದ್ಧಿಯನ್ನ ಉತ್ತೇಜಿಸುವಂತಹ ಒಂದು NGO ಆಗಿ ಇದು ವರ್ಕ್ ಮಾಡ್ತಾ ಬರುತ್ತೆ ಅನ್ನುವಂಥದ್ದು. ಈ ಪರಿಸರ ಶಿಕ್ಷಣಕ್ಕಾಗಿ ಪ್ರತಿಷ್ಠಾನ ಅನ್ನುವಂಥದ್ದು ಮುಖ್ಯವಾಗಿ ಬ್ಲೂ ಫ್ಲಾಗ್ ಕಾರ್ಯಕ್ರಮವನ್ನು ನಿರ್ವಹಿಸುತ್ತೆ. ಪರಿಸರ ಸುರಕ್ಷತೆ ಮತ್ತು ಸುಸ್ಥಿರತೆಯ ಮಾನದಂಡಗಳನ್ನು ಪೂರೈಸುವಂತಹ ಕಡಲ ತೀರಗಳಿಗೆ, ಮರೀನಾಗಳಿಗೆ, ಬೀಚ್ಗಳಿಗೆ ಸರ್ಟಿಫಿಕೇಶನ್ ಕೊಡುವಂಥದ್ದು. ಇದರ ಜೊತೆಗೆ ಶಿಕ್ಷಣ, ಪರಿಸರ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಪರಿಸರ ಶಾಲೆಗಳಾಗಿರ್ಬೋದು, ಪರಿಸರಕ್ಕಾಗಿ ಯುವ ವರದಿಗಾರರ ಕಾರ್ಯಕ್ರಮಗಳನ್ನು ಕೂಡ ವರ್ಷಪೂರ್ತಿ ನಡೆಸ್ಕೋತಾ ಬರುತ್ತೆ. ಭಾರತ ಸೇರಿದಂತೆ ಪ್ರಪಂಚದಾದ್ಯಂತ 40ಕ್ಕೂ ಹೆಚ್ಚು ದೇಶಗಳಲ್ಲಿ ಈ ಒಂದು ಪ್ರತಿಷ್ಠಾನ ಅಥವಾ ಈ ಒಂದು ಫೌಂಡೇಶನ್ ಕಾರ್ಯನಿರ್ವಹಿಸ್ತಾ ಇದೆ. ಆ ಮೂಲಕ ಹಲವಾರು ಕಡಲ ತೀರಗಳಿಗೆ, ಹಲವಾರು ಬೀಚ್ಗಳಿಗೆ ಬ್ಲೂ ಫ್ಲಾಗ್ ಸರ್ಟಿಫಿಕೇಶನ್ ಕೊಡಲಾಗಿದೆ. ಇದಿಷ್ಟು ಫ್ಲಾಗ್ ಸರ್ಟಿಫಿಕೇಶನ್ಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.